ವೆಂಕಟೇಗೌಡರು ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ವೇದಿಕೆಯನ್ನು ಆಸೀನರಾಗಬೇಕು ಅಂತ ವಿನಂತಿಯನ್ನ ಮಾಡ್ತೇವೆ. ಮತ್ತೆ ಮದ್ದೂರು ತಾಲೂಕಿನ ಅಧ್ಯಕ್ಷರು, ಅದು ಅವ್ರ ಪರವಾಗಿ ಯಾರು ಸೋಸಿ ಪ್ರಕಾಶ್ ಅವರು ವೇದಿಕೆಯನ್ನು ಆಸೀನರಾಗಬೇಕು. ಬನ್ನಿ ಬನ್ನಿ. ಶ್ರೀರಂಗಪಟ್ಟಣ ತಾಲೂಕಿನ ಅಧ್ಯಕ್ಷರು ಬರ್ಬೇಕು. ಮಂಜೇಶ್ ಗೌಡ್ರು ಬನ್ನಿ. ಬನ್ನಿ ಸೋಸಿ ಪ್ರಕಾಶ್. ಮತ್ತೆ ಮಳವಳ್ಳಿ ತಾಲೂಕು ಅಧ್ಯಕ್ಷರು ಬಸವರಾಜಣ್ಣ.
ಹಾ ರಾಜಣ್ಣ, ರಾಜಣ್ಣ ಟೇಬಲ್ ಜಾಯಿಂಟ್ ಮಾಡಿ.
ಆತ್ಮೀಯ ನಮ್ಮ ಮದ್ದೇಗೌಡರು ಅವರು ಕೂಡ ಇಟ್ವಳ್ಳಿ ಗ್ರಾಮದವರು. ಅವರೆಲ್ಲ ಹೆಂಗೆ ಅಂದ್ರೆ ಒಂದಷ್ಟು ಜನ ಟೀಮ್ ಇತ್ತು ನಮ್ಗೆ ಹಿಂದೆ. ಈ ಡಬ್ರೆಗಳನ್ನ ಟೆಂಪೋದಲ್ಲಿ ಹಾಕೊಂಡು DC office ಮುತ್ತಿಗೆ ಹಾಕ್ತಿದ್ದು. ಊಟ ಎಲ್ಲರಿಗೂ ಊಟ ಇಟ್ವಳ್ಳಿ, ರಂಗಸಮುದ್ರ ಈ ಕಡೆಯವ್ರೆ ಅಣ್ಣ ರಾಮಣ್ಣ ಅಂತ ಮುಖ್ಯಮಂತ್ರಿಗೆ ಅವ್ರು ಬಹಳ ಸ್ನೇಹಿತರು. ಆದ್ರೆ ಅವರು ಅಣ್ಣ ಡಬ್ರಿನೇ ಹೊತ್ಕೊಂಡ್ ಬಂದ್ಬಿಡೋದು. ಅವ್ರು ಇವತ್ತು ಬಂದಿಲ್ಲ, ವಯಸ್ಸಾಗ್ಬಿಟ್ಟದೆ ಈಗ. ಅಂತ ಒಂದು ಹೋರಾಟದ ಕಿಚ್ಚು ಕಬ್ಬಿಂದ ಈಗ ಒಂದು 10 ವರ್ಷದಿಂದ ಬಹಳ ದೊಡ್ಡ ಮಟ್ಟದ ಆಂದೋಲನ ಐತಿ ಈ ಭಾಗದಲ್ಲಿ. ಯಾಕೆಂದ್ರೆ ನಾವು 15 ತಿಂಗಳು 16 ತಿಂಗಳಾದ್ರೂ ಕಬ್ಬು ಕಡಿತಾ ಇರ್ಲಿಲ್ಲ. ಯಾವಾಗಲೂ ನಾವು DC ಆಫೀಸರ ಮುತ್ತಿಗೆ ಹಾಕದೆ ಕಬ್ಬು ಕಡಿಸದೆ ಅಂತ ಪರಿಸ್ಥಿತಿ ಇತ್ತು. ಹೋದ ವರ್ಷ ಮಾತ್ರ ನಾವು ಅದನ್ನ ಹೋಗ್ಲಾಡ್ಸಕ್ಕೆ ಒಂದು ದೊಡ್ಡ ಮಟ್ಟದ ತಂಡವನ್ನ ಮಾಡಿ 5 ಕಾರ್ಖಾನೆಯನ್ನ ನರಸೀಪುರ ಭಾಗಕ್ಕೆ ತಂದು 10ರಿಂದ 12 ತಿಂಗಳಿಗೆ ನಾವು ಕಬ್ಬು ಕಟಾವು ಮಾಡುವಂತ ಯಶಸ್ವಿ ಕಾರ್ಯಕ್ರಮವನ್ನ ನಮ್ಮ ಹೋರಾಟದ ಮುಖಾಂತರ ಮಾಡ್ಕೊಂಡ್ವಿ. ಅದಕ್ಕೋಸ್ಕರ ನಾವು ಒಗ್ಗಟ್ಟಾಗಿ ಇರ್ಬೇಕು, ಹೋರಾಟಗಾರರು ಇರ್ಬೇಕು. ಒಂದೇ ಕಾರ್ಖಾನೆ ಮೊದಲು ಕಟಾವು ಮಾಡ್ತಿತ್ತು ಕಬ್ಬು. ಈ ಭಾಗದಲ್ಲಿ 5-6 ಕಾರ್ಖಾನೆಗಳು ಇವಾಗ ಬಂದು ಮುಕ್ತ ಮಾರುಕಟ್ಟೆಯಲ್ಲಿ ಕಟಾವು ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟದ್ದು ಹೋರಾಟದ ಪ್ರತಿಫಲ ಅಂತ ನಾನು ಹೇಳಿಕೆ ಬಯಸ್ತೇನೆ. ಮತ್ತೆ ಚಂದ್ರಣ್ಣವರು ದಯವಿಟ್ಟು ಹಿರಿಯ ಮುಖಂಡರು ಬರಬೇಕು.
ತಿಮ್ಮಣ್ಣ ಯಾವಾಗ ಬಂದ್ರೆ? ಕೃಷ್ಣಣ್ಣ ನಮಸ್ಕಾರ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಉತ್ತರ ಕರ್ನಾಟಕದ ಕಾಡ ಏನು ಕೃಷ್ಣ ಕಾಡ ಅಂತೀವಿ, ಅವರು ವೇದಿಕೆ ಹತ್ರ ಬರ್ತಾ ಇದ್ದಾರೆ. ಇನ್ನು ಸ್ವಲ್ಪ ಒಂದು 5-6 ಕಿಲೋಮೀಟರ್ ಅಂತರದಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮವರು ಕೂಡ ಒಬ್ರು ಇದ್ದಾರೆ. ಅವ್ರು ಬರುವ ಮುಂಚೆ ಪ್ರಾಸ್ತಾವಿಕ ನುಡಿಯನ್ನು ನುಡಿದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ. ಇವತ್ತಿನ
ಅಣ್ಣ, ಈ ಬಾಟ್ಲುಗಳು ಮಲಗಿಸ್ಬಿಡಿ ಅಣ್ಣ ಒಂಚೂರು. ಅವ್ರಿಗೆ ಯಾಕೆ ಅಡ್ವರ್ಟೈಸ್ಮೆಂಟ್ಗೆ ಪ್ರಚಾರ ಕೊಡ್ಬೇಕು ನಾವು?
Disconnected.
ಹಾಂ.
ಶಿವಳ್ಳಿ ಚಂದ್ರಣ್ಣ ಬರ್ಬೇಕು, ಮಂಡ್ಯ ತಾಲೂಕು ಅಧ್ಯಕ್ಷರು. ನೀವು ಹಿಂದಿಂದ ಹೋಗ್ಬಿಟ್ರೆ ಹೆಂಗ್ ಗೊತ್ತಾಯ್ತು ನಮ್ಗೆ?
Disconnected.
ಇವಾಗ ಉದ್ಘಾಟನೆಯನ್ನ ರೈತ ಗೀತೆ ಮುಖಾಂತರ ಪ್ರಾರಂಭವನ್ನ ಮಾಡ್ತೇವೆ. ಎಲ್ಲ ರೈತ ಬಾಂಧವರು ಎದ್ದು ನಿಲ್ಬೇಕು ಆ ಗೀತೆ ನಡೆಯುವ ಸಂದರ್ಭದಲ್ಲಿ.
ಹತ್ರ ಹಾಕೊಳ್ಳಿ ಕೊಡ್ರಿ ಇದು ಚೇರು.
Here.
ದಯಮಾಡಿ ರೈತ ಗೀತೆ.